3, 2, 1, go!
ಇವಾಗ ನಾವೇ ನೋಡ್ದಂಗೆ ತಮಿಳು ಮತ್ತೆ ತೆಲುಗಲ್ಲಿ, ಮಲಯಾಳಮಲ್ಲೆಲ್ಲ ಆಲ್ಮೋಸ್ಟ್ ದೊಡ್ಡ ದೊಡ್ಡ ಸ್ಟಾರ್ಸ್ ಜೊತೆಗೇನೆ ನಿಮ್ ಕಾಂಬಿನೇಷನ್ಸ್ ಯಾವಾಗ್ಲೂ ನಮ್ಗೆಲ್ಲ ತುಂಬಾ ಇಷ್ಟ ಆಗುತ್ತೆ ಕೂಡ ಮೋರ್ ಓವರ್. ಹಾಗೆ ಕನ್ನಡದಲ್ಲಿ ನಿಮ್ಗೆ ಯಾರ ಜೊತೆಗಾದ್ರು ಆಕ್ಟ್ ಮಾಡ್ಬೇಕಂತ ಆಸೆ ಇದೆಯಾ ಯಾರಾದ್ರು hero?
ಎಲ್ರ ಜೊತೆ ಆಕ್ಟ್ ಮಾಡ್ಬೇಕು ಅಂತ ಆಸೆ ಇದೆ.
Sir, but let's be open up, ಕನ್ನಡದಲ್ಲಿ ಏನಕ್ಕೆ ಅವಕಾಶಗಳು ಅಷ್ಟೊಂದು ಬರ್ತಿಲ್ಲ ಅಥವಾ ಏನಕ್ಕೆ ಎಲ್ಲ ಕೇಳಿದ್ರು ನೆಗೆಟಿವ್ ಶೇಡ್ಗೆ ಕೇಳ್ತಾರೆ ಅಂತ ಏನಾದ್ರು ಒಂದು ಫೀಲಿಂಗ್?
ಇಲ್ಲ, ನಾನು ಹೇಳೋದೇನಂದ್ರೆ, ನನಗ್ ಬಂದಿರೋ ಸುದ್ದಿ ಏನಂದ್ರೆ, ಸರಿ ಸಂಪತ್ ಅವರು ಕನ್ನಡ ಮಾಡಲ್ಲ, ಬಟ್ ಅವ್ರನ್ನ ಅಪ್ರೋಚ್ ಮಾಡಕ್ ಆಗಲ್ಲ, ಅವ್ರು ಮಾತಾಡೋದಿಲ್ಲ, ಅವ್ರು ಸಿಗೋದಿಲ್ಲ, ಅವ್ರನ್ನ ನಾವು ಅವ್ರ ಸಂಬಳ ಕೊಡಕ್ ಆಗಲ್ಲ, ಇದೆಲ್ಲ ಇದೆ ಮಾರ್ಕೆಟ್ ಅಲ್ಲಿ. ಬಟ್ ಅದೆಲ್ಲ ಸುಳ್ಳು ನಾನು ಹೇಳೋ ಪ್ರಕಾರ. ಯಾಕಂದ್ರೆ ನನಗೆ ನೀವು ಯಾವುದೇ ಡೈರೆಕ್ಟರ್ ಆಗ್ಲಿ, ಇವಾಗ ರಾಜ್ಕುಮಾರೇ ತಗೊಳ್ಳಿ, ಡೈರೆಕ್ಟ್ ಆಗಿ ಫೋನ್ ಮಾಡಿದ್ರು ನನಗೆ. ನನ್ನ ಮ್ಯಾನೇಜರ್ ಅವ್ರ ಮೂಲಕ ಬಂದು ಅದೆಲ್ಲ ಅಂತದ್ ಏನಿಲ್ಲ, ನನಗೆ ಡೈರೆಕ್ಟ್ ಆಗಿ ಫೋನ್. ಯಾಕಂದ್ರೆ ನಾನು ಅಡ್ವರ್ಟೈಸಿಂಗ್ ಇಂದ ಬರೋದ್ರಿಂದ, ನಾವ್ ಎಷ್ಟೋ ಕಮರ್ಷಿಯಲ್ಸ್ ಮಾಡಿರೋದ್ರಿಂದ ನನಗೆ ಸ್ಟೋರಿ ಮೇಲೆ ಒಂದು ನಾಲೆಜ್ ಇದೆ. ನೀನ್ ನನ್ಗೊಂದು ಕತೆ ಹೇಳಿದ್ರೆ ಆ ಕತೆನಲ್ಲಿ ನನ್ನ ಕ್ಯಾರೆಕ್ಟರ್ ಎಷ್ಟು ಸ್ಟ್ರಾಂಗ್ ಆಗಿದೆ ಇಲ್ಲ ಅಂತ ನಾನು ಹೇಳ್ಬೋದು. ಅಷ್ಟೊಂದು ಬೇಸಿಕ್ ನಾಲೆಜ್ ಇದೆ. ಸೊ ನಾನ್ ಹೇಳೋದೇನಂದ್ರೆ, ನನಗೆ ಎಕ್ಸ್ಟ್ರಾರ್ಡಿನರಿ ಸ್ಕ್ರಿಪ್ಟ್ ಅಲ್ಲಿ ಒಂದು ಎಕ್ಸ್ಟ್ರಾರ್ಡಿನರಿ ರೋಲ್ ಕೊಡಿ, ಅಂಡ್ ನಾನು ತುಂಬಾ ಅಪ್ರೋಚಬಲ್, ತುಂಬಾ ಈಸಿ. ನನಗೆ ಫೋನ್ ಮಾಡಿದ್ರೆ ನಾನು ಧಾರಾಳವಾಗಿ ಸಿಗ್ತೀನಿ. ಅಂಡ್ ನಾನು ಒಂದು ಒಳ್ಳೆ ಸದಾಶಿವನಗರದಲ್ಲಿ ನಮ್ಮ ಮನೆ ಮಾಡಿನಲ್ಲಿ ನಾನು ಒಂದು ಕತೆ ಕೇಳಕ್ಕೆ ಅಂತ ಒಂದು ತುಂಬಾ ಒಳ್ಳೆ ಜಾಗ ಮಾಡಿದೀನಿ. ಅದಲ್ಲದೆ ನಮ್ಮ ಆಫೀಸ್ ಇದೆ ಆಪ್ಶಾಟ್ ಲೇಔಟ್ ಅಲ್ಲಿ. ಎಲ್ಲಾದ್ರೂ ಬಂದ್ ಕತೆ ಹೇಳ್ಬೋದು ನನಗೆ. ನಾನು ಫೋನಲ್ಲೂ ಕತೆ ಕೇಳ್ತೀನಿ, ವಿಡಿಯೋ ಕಾಲ್ಸ್ ಮಾಡಿ ಕೇಳ್ತೀನಿ, ಇದರಲ್ಲಿ ನಾವು ಏನದು ನಮ್ಮ ಈ ಚಾಟ್ ಅಲ್ಲಿ ಕೇಳ್ತೀನಿ. ನಾನು ಬೈ ಚಾನ್ಸ್ ಎಲ್ಲಾದ್ರೂ ಶೂಟ್ ಅಲ್ಲಿ ಇದ್ರೆ, ಇವಾಗ ನಾನು 6 ಗಂಟೆಗೆ ಇವಾಗ ಒಂದು ತಮಿಳ್ ಸ್ಕ್ರಿಪ್ಟ್ ಕೇಳ್ತಾ ಇದ್ದೀನಿ. ಅದ್ ಯಾಕಂದ್ರೆ ನಾನು ಅಲ್ಲಿ ಹೋಗಕ್ಕಾಗಲ್ಲ, ನಾನು ಹೈದರಾಬಾದ್ಗೆ ಹೋಗ್ತಾ ಇರೋದ್ರಿಂದ ನಾನು ಅವ್ರಿಗೆ ಹೇಳಿದೆ ವಿಡಿಯೋ ಕಾಲ್ ಮಾಡಿ ಮಾತಾಡೋಣ. ಇವತ್ತು ಟೆಕ್ನಾಲಜಿ ಹೆಂಗ್ ಬೆಳೆದ್ ಬಿಟ್ಟಿದೆ ಅಂದ್ರೆ ನೀವು ಪರ್ಸನಲ್ ಆಗಿ ಇರ್ಬೇಕಂತ ಅವಶ್ಯಕತೆ ಇಲ್ಲ. ಅಂಡ್ ನಾನು ಈಸಿಲಿ ಅಪ್ರೋಚಬಲ್ ಆಕ್ಚುಲಿ. ದಯವಿಟ್ಟು ನಾನು ಮಾಡೋ ಕೆಲಸ ಇಮೇಜ್ ಬಂದು ಸ್ಕ್ರೀನ್ ಅಲ್ಲಿ ನೋಡಿ ನನ್ನ ಡಿಸೈಡ್ ಮಾಡಬೇಡಿ ನೀವು. ಅದಕ್ಕೂ ನನ್ನ ನಿಜ ಜೀವನಕ್ಕೂ ಸಂಬಂಧನೇ ಇಲ್ಲ.
ಪರ್ಸನಲ್ ಲೈಫ್ ಅಲ್ಲಿ ತುಂಬಾ ಸಾಫ್ಟ್. ಆಕ್ಚುಲಿ ನಿಜ ಹೇಳ್ತೀನಿ, ನಿಮ್ ಲುಕ್ ಅಪಿಯರೆನ್ಸ್ ನೋಡಿದ್ರೆ ಓಕೆ ತುಂಬಾ ಸೀರಿಯಸ್ ಇವರು, ಮಾತಾಡ್ಸಿದ್ರೆ ಏನ್ ಅನ್ಕೊಂತಾರೋ ಅನ್ನೋ ತರ ಅನ್ಸುತ್ತೆ ಆಕ್ಚುಲಿ.
ಇಲ್ಲ, ಅದು ಆ ತರ ಇದೆ, ನಾನು ಏನು ಮಾಡಕ್ಕಾಗಲ್ಲ. ನನ್ನ ತಾಯಿ ತಂದೆ ಆ ತರ ಕೊಟ್ಬಿಟ್ಟಿದ್ದಾರೆ. ಅದು ಸ್ಕ್ರೀನ್ ಅಲ್ಲಿ ನೋಡು ಸರಿ, ಇಂಡಸ್ಟ್ರಿನಲ್ಲೂ ಅದು ಒಂದು ಇಮೇಜ್ ಇದೆ. ನಾನು ಹೇಳೋದಂದ್ರೆ ಔಟ್ ಸೈಡ್ ಬೇರೆ, ಆಡಿಯನ್ಸ್ಗೆ ಆ ಇಮೇಜ್ ಇದ್ರೆ ಬೇರೆ ಅವರು, ಬಟ್ ಇಂಡಸ್ಟ್ರಿನಲ್ಲೂ ಚೆನ್ನಾಗಿ ಅನ್ಕೊಂಡ್ರೆ ನಾನು ಏನು ಮಾಡಕ್ಕಾಗಲ್ಲ. ನಾನು ಹೇಳೋದು ಇಷ್ಟೇ, ನನ್ನ ಸ್ಕ್ರೀನ್ ಇಮೇಜ್ಗೂ ನನ್ನ ಪರ್ಸನಲ್ ಇಮೇಜ್ಗೂ ಸಂಬಂಧನೇ ಇಲ್ಲ. ಅದೊಂದು ಕೆಲಸ ಅಷ್ಟೇ.
ನಾನು ತುಂಬಾ ಈಸಿ ಗೋ ಲಕ್ಕಿ ಫೆಲೋ ನನ್ನ ಲೈಫಲ್ಲಿ. ನಾನು ಸುಮ್ಮನೆ ಅಂಡ್ ಎಲ್ಲಾ ವಿಷಯದಲ್ಲೂ ನಾನು ಹ್ಯೂಮರಸ್ ಆಗಿ ನೋಡೋದು. ನಾನು ಸೀರಿಯಸ್ ಆಗಿ ಯಾವ ವಿಷಯನೂ ನೋಡೋದು. ನಮ್ಮ ಪ್ರೊಡಕ್ಷನ್ ಹೌಸ್ ಇದೆ, ನಾವ್ ಎಲ್ಲಿ ಕತೆ ಬರೀತಾ ಇದೀವೋ ನಮ್ ಕತೆಗಳಲ್ಲಿ ಅದು ಒಂದ್ ಬಂದು ತೆಲುಗುನಲ್ಲಿ ಮಾಡ್ತಾ ಇದೀವಿ ಸ್ಕ್ರಿಪ್ಟ್. ಆ ಪ್ರೊಡ್ಯೂಸರ್ಸ್ ಕೇಳ್ದವ್ರು ಬಂದ್ಬಿಟ್ಟು ಅವ್ರು ಹೇಳಿದ ಒಂದೇ ವಿಷಯ, ಸಂಪತ್, ನೀವು ಮಾಡೋ ಕೆಲ್ಸಕ್ಕೆ ನೀವ್ ಹೇಳೋ ಸ್ಕ್ರಿಪ್ಟ್ಗೆ ಸಂಬಂಧನೇ ಇಲ್ವಲ್ಲ ಅಂತ. ನಾ ಹೇಳಿದೆ, ಇದು ನನ್ನ ನಿಜ ಜೀವನ ಸ್ವಾಮಿ, ಅದು ನನ್ನ ಕೆಲ್ಸಕ್ಕೆ ಅಂತ ಮಾಡೋದು, ನನ್ನ ನಿಜ ಜೀವನ ಇದು. ಯಾಕಂದ್ರೆ ಆ ಫ್ರೇಮ್ ಅಲ್ಲಿ ಫಸ್ಟ್ ಲಾಸ್ಟ್ ಫ್ರೇಮ್ ತನಕ ನಗ್ತಾನೆ ಇರ್ತೀರ ನೀವು. ನಮ್ ಸ್ಕ್ರಿಪ್ಟ್ಸ್ ಎಲ್ಲ ಅಂತ ಹಂಗೆ ಇರುತ್ತೆ, ಫುಲ್ ಹ್ಯೂಮರಸ್, ಫುಲ್ ಜಾಲಿಯಾಗೇ ಇರುತ್ತೆ. ಬಟ್ ನನ್ನ ಇಮೇಜ್ಗೂ ನನ್ನ ಪರ್ಸನಲ್ ಲೈಫ್ಗೂ ಸಂಬಂಧ.
ಓಕೆ, ಮೋಸ್ಟ್ಲಿ ಇವತ್ತೇನಾದ್ರೂ ನೀವು ಒಂದು ಆಫೀಸರು, ಆರ್ಮಿ ಆಫೀಸರು ಅಥವಾ ಬೇರೆ ಏನಾದ್ರು ಹುದ್ದೆಗೆ ಹೋಗ್ಬಿಟ್ಟಿದ್ರೆ?
ಅದು ನನ್ನ ಎಕ್ಸ್ಪ್ರೆಷನ್ ಇಟ್ಕೊಂಡು ಕೆಲಸ ಮಾಡ್ಕೊಂಡ್ಬಿಡ್ತಾ.
ನಿಜ ಹೇಳಿ, ಒಬ್ರು ಹ್ಯಾಂಡ್ಸಮ್ ಆಫೀಸರ್ ಸಿಕ್ಕಿರೋರು ನಮ್ಮ ಆರ್ಮಿಗೆ ಮೋಸ್ಟ್ಲಿ.
ನಮ್ ತಾಯಿ ಅದೇ ಹೇಳೋರು, ಅಟ್ಲೀಸ್ಟ್ ಆರ್ಮಿಗೆ ನಿಮ್ ತಂದೆ ತರ ಹೋಗ್ಬೋದಾಗಿತ್ತಲ್ವ ಅಂತ.
ನೀವು ಇಂಡಿಪೆಂಡೆನ್ಸ್ ಡೇಗೆ ಒಂದು ವಿಶೇಷ ಹಾಕಿದ್ರಲ್ಲ ವಿಡಿಯೋ, ಅದ್ ನೋಡ್ದೆ. ಆಫೀಸರ್ ಲುಕ್ ನಿಜ ಸರ್, just ಆಸಮ್ ಆಗಿದೆ.
ಹೌದು, ಅದು Varun Tej cinema next month release ಆಗ.
ಲುಕ್ ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಆಕ್ಚುಲಿ. ಹಾಗೆ ಇವಾಗ ಹೇಳ್ತಿದ್ರಿ ನೀವು ಸದಾಶಿವನಗರಲ್ಲಿ ಮನೆ ಇದೆ ಇಲ್ಲೇ ಬೆಂಗಳೂರಲ್ಲಿ. ಸೊ ಇಲ್ಲಿ ಮತ್ತೆ ಹೈದರಾಬಾದ್ ಎರಡು ಕಡೆ.
ಹಾ, ಚೆನ್ನೈ.
ಸರ್, ಇನ್ನೊಂದ್ ಕೇಳ್ಪಟ್ಟೆ, ನಿಮ್ ಮಗ್ಳ ಜೊತೆಗೆ ಅದೇ ಮಲ್ಲೇಶ್ವರಂ ಅಲ್ಲೆಲ್ಲ ಕಳ್ದಿರೋ ಅಂತ ತುಂಬಾ ನೆನಪುಗಳು.
ಓ, ಇವಾಗ್ಲೂ ಬಂದಿದ್ಲು ಅವಳು ಇದು ಆಸ್ಟ್ರೇಲಿಯಾದಿಂದ. ಸೊ ಅವಳಿಗೆ ಅಲ್ಲಿ 8th class compulsory ಹೋಗ್ಬೇಕು ಅವಳು. ಅಲ್ಲೆಲ್ಲ ಅವಳದೆಲ್ಲ ಇದೆ. ಚಾಟ್ ಒಂದ್ ಕಡೆ ತಿನ್ನೋದು ಒಂದ್ ಜಾಗ ಇದೆ ಅವಳದು, ಚಿಕ್ಕ ವಯಸ್ಸಿಂದ ತಿಂತಾಳೆ, ಅಲ್ಲೇ ಹೋಗ್ತೀವಿ. ಆಮೇಲೆ ಪಾನಿಪುರಿ ತಿನ್ನೋದು ಒಂದ್ ಜಾಗ ಇದೆ, ದೋಸೆ ತಿನ್ನೋದು ಒಂದ್ ಜಾಗ ಇದೆ. ಸೊ ಅದೆಲ್ಲ ಹೋಗ್ತೀನಿ ನಾನು ಅವಳ ಜೊತೆ. ಅದ್ರ ಮೇಲೆ ಏನ್ ಪ್ರಾಬ್ಲಮ್.
ಸ್ಯಾಂಕಿ ಟ್ಯಾಂಕ್ ಎಲ್ಲ ವಾಕ್ ಅದೆಲ್ಲ.
ನನ್ ಚಿಕ್ಕ ವಯಸ್ಸಿಂದ ಫ್ರೆಂಡ್ಸ್ ಇರೋರೆಲ್ಲ ವಾಕ್ ಹೋಗ್ತಾರೆ.
ಅಂದ್ರೆ ನಿಮ್ಗೆ ಮುಂಚೆ ಹೋಗ್ತಿದ್ದಕ್ಕೂ ಇವಾಗ ಹೋಗ್ತಿದ್ದಕ್ಕೂ ಏನಾದ್ರು ವ್ಯತ್ಯಾಸ ಅಂತ ಅನ್ಸ್ತಾ ಇದೆ? ಸ್ಯಾಂಕಿ ಟ್ಯಾಂಕ್ ಎಲ್ಲ ಇವಾಗ ತುಂಬಾ ಚೇಂಜ್ ಆಗಿ ಹೋಗಿದೆ.
ತುಂಬಾ ಬ್ಯೂಟಿಫುಲ್ ಆಗಿದೆ. ಆ ಕಾಲದಲ್ಲಿ ಏನ್ ನಡಿಯಕ್, ನಾನ್ ಚಿಕ್ಕವರಿದ್ದಾಗ ನಡಿಯಕ್ಕಾಗಲ್ಲ ಅಲ್ಲೆಲ್ಲ, ಅಷ್ಟೇ ಆಚೆಯಿಂದ ಹೋಗ್ಬಿಡ್ತಾ ಇದ್ವಿ. ಇವಾಗ ತುಂಬಾ ಚೆನ್ನಾಗ್ ಮಾಡ್ಬಿಟ್ಟಿದ್ದಾರೆ.
ಅದನ್ನೆಲ್ಲ ನೋಡಿ ನಿಮ್ ಮಗಳು ಏನ್ ಎಕ್ಸ್ಪ್ರೆಸ್
ಅವಳಿಗೆ ಅವಳು ತುಂಬಾ ಇಷ್ಟ ಆಗತ್ತೆ ಅದೆಲ್ಲ. ಅಲ್ಲೆಲ್ಲ ವಾಕ್ ಹೋಗ್ತಾಳೆ, ಅವಳ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಅವರೆಲ್ಲ ಹೋಗ್ತಾರೆ.